ಶರಣಗೌಡ ಕಂದಕೂರು ನಮ್ಮ ಮೇಲೆ ಅಪವಾದ ಮಾಡಿದರು. ಈಗ ಒಂದೇ ಮಾತು ಹೇಳ್ತಂದ್ರೆ, ಬಾಬುರಾವ್ ಚಿಂಚನಸೂರ್ ತೆರೆದ ಇತಿಹಾಸ ಇದೆ, ತೆರೆದ ಪುಸ್ತಕ ಇದೆ, ತೆರೆದ ಗ್ರಂಥ ಇದೆ, ತೆರೆದ ಕನ್ನಡ ಇದೆ. ನಾನು MLAಕ್ಕಿಂತ ಮೊದಲ ನಾನು ದೊಡ್ಡ ಇಂಡಸ್ಟ್ರಿ ಇದ್ದಿದ್ದೆ. MLA ಅಂದಂತ ದಾನ ಧರ್ಮ ಗಿರ್ಮ ಮಾಡ್ಕೊಂಡು ಅರ್ಧ ಫ್ಯಾಕ್ಟ್ರಿ ಕಳ್ಕೊಂಡೆ. ಈಗ ಅರ್ಧ ಫ್ಯಾಕ್ಟ್ರಿ ಉಳಿದಿದೆ. ನಾನು ಇವತ್ತಿನ ಸಿನ್ಸಿಯರ್ ಆಗಿ ಪ್ರಮಾಣದಿಂದ ನನಗೆ ಯಾವ ಥರದ ಆಸೆ ಇಲ್ಲ. ನಾವು ಸ್ವತಃ ನಾನು ಇಂಡಸ್ಟ್ರಿಲಿಸ್ಟು, ಮ್ಯಾನೇಜರ್ ಇದ್ದಾರೆ. ನಾನು ಸ್ವತಃ ಇವತ್ತು ನನಗೆ ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳಿಲ್ಲ, ಇರೋದೇ ಗಂಡ ಹೆಂಡತಿ ಇಬ್ಬರೇ. ನನಗೆ ಯಾಕೆ ಬೇಕು ರೊಕ್ಕ? ಅದಕ್ಕೆ ನಾನು ಒಂದು ಮಾತು ಹೇಳ್ತೀನಿ, ಶರಣಗೌಡ ಕಂದಕೂರ್ಗೆ ನಾನು ಏನಾರ ಯಾರೇ ರೊಕ್ಕ ಕೊಟ್ಟು ಸುಬೂತ್ ಮಾಡಿದ್ರೆ ನಾನು ಇವತ್ತೇ ರಾಜೀನಾಮೆ ಕೊಡ್ತೀನಿ. ಸುಬೂತ್ ಮಾಡಿ ನೀವು ಇವತ್ತು MLAಗೆ ರಾಜೀನಾಮೆ ಕೊಡಬೇಕು. ಇಂಥವು ಡಬಲ್ ಗೇಮ್ ಮಾಡಿ ಮಂದಿ ಫೂಲ್ ಮಾಡಿ ಅವ್ನ ಪಾಪದ ಕೊಡ ಈಗ ತುಂಬ್ಯದ ಶರಣಗೌಡದು. ಶರಣಗೌಡದು ಪಾಪದ ಕೊಡ ತುಂಬ್ಯದ. ಈ ಪಾಪದ ಕೊಡ ಠಪ್ ಅಂತ ಹೊಡೆಯೋ ಸಮಯ ಬಂದಿದೆ. ಅವನಿಗೆ ಹೊಡೆಸ್ತೇವೆ ಪಾಪದ ಕೊಡ. ನಾವು ನೋಡ್ರಿ, ನಾವು ಇಲ್ಲಿ ತನಕ ಒಂದು ಮಾತು ಯಾರ ಮೇಲೆ ನಾವು ಟೀಕಾ ಮಾಡಿಲ್ಲ. ಒಬ್ಬರ ಮೇಲೆ ನಮ್ಮ 50 ವರ್ಷ 35 ವರ್ಷ ರಾಜಕೀಯ ಮೇಲೆ ನಾ ಒಬ್ಬರ ಮೇಲೆ ನಾ ಟೀಕಾ ಮಾಡಿಲ್ಲ. ನಂದು ತೆರೆದ ಇತಿಹಾಸ ಇದೆ, ತೆರೆದ ಪುಸ್ತಕ ಇದೆ. ನನಗೇನು ನಾನು ಪಿಕ್ಚರ್ ಬೇಡ, ನಾನೇನು ಪಾಪದ ಪುಣ್ಯದ ಕೈ, ಕೋಟಿ ಕೋಟಿಗಟ್ಟಲೆ ದಾನ ಧರ್ಮ ಮಾಡಿದ ಕೈ ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದ್ರು. ಅದಕ್ಕೆ ನಾವು ಒಂದೇ ಮಾತು ಹೇಳ್ತೀನಿ, ಅವ ಅಪ್ಪ ಹುಟ್ಟಿನಂದ್ರೆ ನಾನು ರೊಕ್ಕ ಕೊಟ್ಟಿದ್ದು ಸೂತ್ ಮಾಡ್ರೆ ಇವತ್ತು ನಾನು ರಾಜಕೀಯ ಬಿಡ್ತಾನೆ. ಕೊಳ್ಳಿಲ್ಲ ಅವ MLAಗೆ ರಾಜೀನಾಮೆ ಕೊಡು. ಇಷ್ಟೇ ನಾವು ಸವಾಲು ಹಾಕ್ತೇನೆ. ನಂದೇನದ, ತಾಯಿ ಇಲ್ಲ, ತಂದಿಲ್ಲ, ಮಕ್ಕಳು ಜನರೇ ನನಗೆ ಮತದಾರರೇ ನನ್ನ ಬಂಧುಗಳು, ಮತದಾರರೇ ನನ್ನ ತಾಯಿ ತಂದೆ, ಮತದಾರರೇ ನನ್ನ ಸಮಸ್ತ ಕುಲ ಬಾಂಧವರಿಗೆ ನಾನು ಅಣ್ತಮ್ಮನ್ ತಿಳ್ಕೊಂಡು, ಸೋದರನ್ ತಿಳ್ಕೊಂಡು, ಬ್ರದರ್. ಇವತ್ತೇನೋ ಅವ್ನು ದೈವದ ಗೆದ್ದ, ನಾ ಗೆದ್ದಿದ್ದು ಇವತ್ತು ಪವರ್ಫುಲ್ ಮಂತ್ರಿ ಇರ್ತಿಲ್ಲ. ಇವತ್ತು ನಾ ಹಿಂದಕ್ಕೆ ಮಂತ್ರಿ ಇದ್ದಾಗಲೂ ಸಹಿತ ಎಲ್ಲ ಸಿನ್ಸಿಯರ್ಲಾಗಿ ಪ್ರಮಾಣ ಸಣ್ಣವ್ರ ಬರಲಿ ದೊಡ್ಡವ್ರ ಬರಲಿ ಸಮಸ್ತ ಕುಲ ಬಂದು ಒಳ್ಳೆ ಪ್ರೇಮದಿಂದ, ಪ್ರೀತಿಯಿಂದ, ವಿನಯದಿಂದ, ಸೌಜನ್ಯದಿಂದ ಸಮಸ್ತ ಕುಲ ಬಂದು ಸೇವೆ ಮಾಡಿದ್ದೇನೆ. ನಮ್ಮದು ತೆರೆದ ಇತಿಹಾಸ ಇದೆ, ತೆರೆದ ಪುಸ್ತಕ ಇದೆ, ತೆರೆದ ಕನ್ನಡ ಇದೆ, ತೆರೆದ ಯಾರ್ಯಾರು ಬಟ್ ಮಾಡಿ ತೋರಿಸ್ಬೇಕಲ್ಲ. ಇವತ್ತು ನಮ್ಮ ಅಧ್ಯಕ್ಷರು ಒಳ್ಳೆ ಪಕ್ಷ ಸಲ ಚೆನ್ನಾಗಿ ಕೆಲಸ ಮಾಡ್ತಾರೆ. ಇವತ್ತು ನಮ್ಮದೇ ಕಾಂಗ್ರೆಸ್ ಸರ್ಕಾರ ಇದೆ. ಆಯಿತು, ಸೋತ ಮೇಲೆಗ ಕೆಲವು ಆಫೀಸರ್ದು ಪವರ್ ಕೊಟ್ಟ ಸರ್ಕಾರ. ಆದರೂ ನಾವು ಯಾವುದಕ್ಕೂ ಸಹಿತ ಅವ್ನು ಗೆದ್ದಂತಾರೆ ಎದಕ್ಕೂ ನಾವು ಕೈ ಹಾಕಿಲ್ಲ, ಕೈ ಹಾಕಿಲ್ಲ. ಆದ್ರೆ ಬಾಬುರಾವ್ ಚಿಂಚನಸೂರ್ ದುಡ್ಡು ಕೊಟ್ಟಿದ್ದವ ಅಪ್ಪು ಹುಟ್ಟಿನಂದ್ರೆ ಸುಬೂತ್ ಮಾಡ್ಬೇಕು, ನಾ ಇವತ್ತೇ ರಾಜಕೀಯ ನಿಲ್ತೇನೆ, ಇಲ್ಲಕ ಅವ್ರು ರಾಜೀನಾಮೆ ಕೊಡ್ಬೇಕು, ಇಷ್ಟೇ ಸವಾಲು. ಅದಕ್ಕೆ ಅವನಿಗೆ ಅವ್ನ ಪಾಪದ ಕೊಡ ತುಂಬ್ಯದ, ಈ ಪಾಪದ ಕೊಡ ಹೊಡಿತದ ಠಪ್ ಅಂತ. ಅವ್ನು ಜನಗೆ ಏತಂತ ಮೋಸ ಮಾಡ್ತಾನೆ. ಬರೀ ಜನಕ್ಕೆ ಸುಳ್ಳಾಡಿ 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 ಜನಗೂ ಗೊತ್ತೇ ಇದೆ, ಇವ ಸುಳ್ಳು MLA ಅಂತ ಎಲ್ಲರಿಗೂ ಗೊತ್ತೇ ಆಗಿದೆ. ಏನು ಸುಳ್ಳು MLA ಅಂತ ಗೊತ್ತಾಗಿದೆ, ಸಮಯ ಕಾಯ್ತದ ಅಂತಾರೆ. ಮುಂದಿನ ಸಲಕ್ಕೆ ಅವನಿಗೆ ಪಾಠ ಕಲ ನಾವೆಲ್ಲರೂ ಸೇರಿ ಅವನಿಗೆ ಪಾಠ ಕಲಿಸ್ಬೇಕು. ನಾನು ಬಿಡೋದಿಲ್ಲ. ಸುಳ್ಳು ಆರೋಪ ಮಾಡಿದ್ರೆ ನಮ್ಗೆ ಆತ್ಮದ ಬೆಂಕಿ ಹತ್ತದ. ಸುಳ್ಳು ಆರೋಪ ಮಾಡಿ ಸಲುವಾಗಿ ನಮ್ಮ ಆತ್ಮದ ಬೆಂಕಿ ಹತ್ತದ. ನಾವಿನ್ನು ಬಿಡೋದಿಲ್ಲ ಅವನಿಗೆ. ಈ ಅವನಿಗೆ ಮನೆಗೆ ಕಳ್ಸೋ ತನಕ ಅವನಿಗೆ ಅವ್ನ ಪಾಪದ ತುಂಬಿದ ಅವನಿಗೆ ಮನೆಗೆ ಕಳ್ಸೋ ತನಕ ಬಿಡೋದಿಲ್ಲ. ಒಂದೇ ಮಾತು, ಅವ ಅಪ್ಪ ಹುಟ್ಟಿನಂದ್ರೆ ಯಾರು ರೊಕ್ಕ ಕೊಟ್ಟರು ಸುಬೂತ್ ಮಾಡಬೇಕು. ಸುಬೂತ್ ಮಾಡಲಿಲ್ಲ ಅವ MLAಗೆ ರಾಜೀನಾಮೆ. ಅವ್ನು ಸುಬೂತ್ ಮಾಡಿ ನಾ ಪಾರ್ಟಿದಿಂದ ನಾನು ನಿಲ್ತಾನೆ. ತಮಗೆಲ್ಲ ಆಯ್ತು, ಬ್ರೇಕ್ ಬ್ರೇಕ್.